ಪ್ರಿಯ ನಾಗರಿಕರೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೇನೆ. ಮುಂಬರುವ ಗೌರಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಎಲ್ಲ ಭಕ್ತ ಬಾಂಧವರಿಗೆ ಪೊಲೀಸ್ ಇಲಾಖೆಯ ವತಿಯಿಂದ ನಾನು ಮುಂಗಡ ಶುಭಾಶಯಗಳನ್ನು ಕೊಟ್ಟಿದ್ದೇನೆ. ಬಂಧುಗಳೇ, ಅದೇ ರೀತಿ ಗೌರಿ ಗಣೇಶ ಹಬ್ಬದ ವಿಚಾರವಾಗಿ ಸರ್ಕಾರವು ಕಟ್ಟುನಿಟ್ಟಿನ ಆ, ನಿಯಮಗಳನ್ನ ಜಾರಿಗೆ ತಂದಿದ್ದು, ಆ, ಎಲ್ಲ ಭಕ್ತ ಯುವ ಸಮೂಹ ಆ, ತಪ್ಪದೆ ಪಾಲನೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಮುನ್ನೆಚ್ಚರಿಕೆ ವಹಿಸುವುದು ಅತಿ ಮುಖ್ಯ. ಹೀಗಾಗಿ ಫಸ್ಟ್ ಕೇವಲ ಮಣ್ಣಿನ ಗಣಪತಿ, ಪರಿಸರ ಗಣಪತಿ ಎಂದೇ ಇಡಿ. ಯಾವುದೇ ಕಾರಣಕ್ಕೂ ಪಿಒಪಿ ಗಣೇಶನ್ನ ಇಡೋದು ಬೇಡ. ಮತ್ತೆ ಯಾವುದೇ ಕಾರಣಕ್ಕೂ ಸಿಡಿಮದ್ದುಗಳನ್ನ ಸಿಡಿದ ಸಿಡಿಸೋದಕ್ಕೆ ಅವಕಾಶ ಇಲ್ಲ. ಹಸಿರು ಪಟಾಕಿಗಳನ್ನ ಸಿಡಿಸಿ. ಮತ್ತೆ ಕೂಡಲೇ ಪೊಲೀಸ್ ಠಾಣೆಗಳಿಗೆ ಹೋಗಿ ಅನುಮತಿಯನ್ನು ಪಡೆದುಕೊಳ್ಳಿ. ಆಯೋಜಕರು ಹೋಗಿ ಎಷ್ಟು ಜನ, ಒಂದು ಆರು ಜನ ಆಯೋಜಕರ ಹೆಸರು, ನೇಮಗಳನ್ನು, ವಿವರಗಳನ್ನು ಕೊಟ್ಟು, ಎಷ್ಟ್ ಎಲ್ಲಿ ಕೂರಿಸ್ತೀರಾ, ಹೇಗೆ ಕೂರಿಸ್ತೀರಾ, ಏನೇನು ಕಾರ್ಯಕ್ರಮಗಳಿದೆ, ಅದರ ಬಗ್ಗೆ ರೂಪುರೇಷೆಗಳನ್ನು ಇದು ಮಾಡಿ. ಸೌಂಡ್ ಸಿಸ್ಟಮ್ ಏನಾದ್ರು ಬೇಕಾದ್ರೆ ಆ, ಸಂಬಂಧಪಟ್ಟ ಡಿವೈಎಸ್ಪಿ ಅಧಿಕಾರಿಗಳ ಕಚೇರಿಯಿಂದ ಪಡೆಯಬೇಕಾಗುತ್ತೆ. ಹೀಗಾಗಿ ಪೊಲೀಸ್ ಠಾಣೆಗೆ ನೀವು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರೆ ಅಲ್ಲಿನ ಅಧಿಕಾರಿಗಳು ನಿಮಗೆ ಆ, ಮಾಹಿತಿಯನ್ನು ನೀಡ್ತಾರೆ. ಮತ್ತೆ.